ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ ಈ ಜ್ಯೋತಿಷ್ಯ ಅನ್ನೋದ್ರ ಬಗ್ಗೆ ಆಳವಾಗಿ ಹೇಳಿ, ಕೆಲವೊಂದು ಘಟನೆಗಳನ್ನು ವಿವರಣೆಯೊಂದಿಗೆ ನೀಡಿ, ಜ್ಯೋತಿಷ್ಯನ ನಂಬಬೇಕಾ ನಂಬಬಾರ್ದಾ, ಅದನ್ನು ಉಪಯೋಗಿಸ್ಕೊಳ್ಬೇಕಾ ಉಪಯೋಗಿಸ್ಕೊಳ್ಬಾರ್ದಾ ಅಂತ. ಸ್ನೇಹಿತರೆ, ಆಲ್ರೆಡಿ ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ. ಎಪಿಸೋಡ್ ಎರಡು, ಭಾಗ ಎರಡಿದೆ, ಒಂದು ಎರಡು. ಅದನ್ನು ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ವಿಡಿಯೋಸಲ್ಲಿ ಕ್ಲಿಕ್ ಮಾಡಿ, ಕೆಳಗಡೆ ನಿಮಗೆ ಜ್ಯೋತಿಷ್ಯ ಶಾಸ್ತ್ರ ಅಂತ ಇದೆ, ಭಾಗ ಒಂದು ಭಾಗ ಎರಡು. ಇದರಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆದರೂ ಸಾಕಷ್ಟು ಜನ ಈ ಜ್ಯೋತಿಷ್ಯ ಅನ್ನೋದನ್ನು ಹಿಡ್ಕೊಂಡ್ಬಿಟ್ಟಿದ್ದಾರೆ, ಸಂಖ್ಯಾಶಾಸ್ತ್ರ ಅನ್ನೋದನ್ನು ಹಿಡ್ಕೊಂಡಿರ್ತಾರೆ, ವಾಸ್ತುಶಾಸ್ತ್ರ ಅನ್ನೋದನ್ನು ಹಿಡ್ಕೊಂಡಿರ್ತಾರೆ. ಎಷ್ಟೇ ಜನಕ್ಕೆ ಏನೇ ಕೇಳಿದ್ರೂ ಅವ್ರಿಗೆ ಇದು ಅರ್ಥ ಆಗೋದಿಲ್ಲ. ಮತ್ತೆ ಕೆಲವರು ಸಾಕಷ್ಟು ಜನ ಪ್ರಶ್ನೆ ಮಾಡಿದ್ದಾರೆ, ಈ ಜ್ಯೋತಿಷ್ಯದವರು ಟಿ ವಿಲಿ ಕುಂತ್ಕೊಂಡು ಈ ಸಲ ಕ್ರಿಕೆಟ್ ಗೆಲ್ಲುತ್ತೆ, ಈ ಸಲ ಫುಟ್ಬಾಲ್ ಗೆಲ್ಲುತ್ತೆ, ಈ ರೀತಿ ಪ್ರಳಯ ಆಗುತ್ತೆ ಅಂತ ಜ್ಯೋತಿಷ್ಯದ ನೋಡ್ಕೊಂಡು ಮಾಡ್ತಾರೆ ಅಂತ. ಖಂಡಿತವಾಗ್ಲೂ ಇದೆಲ್ಲ ನಿಜಾನ ಸುಳ್ಳ ಅಂತ ಹೇಳಿದರು. ಇದು ಯಾವುದು ನಿಜ ಅಲ್ಲ. ಒಂದು ತಿಳ್ಕೊಳ್ಳಿ, ಈ ಜ್ಯೋತಿಷ್ಯ ಅನ್ನೋದು ಒಂದು ಅತ್ಯದ್ಭುತವಾದಂತಹ ಒಂದು ವಿದ್ಯೆ ಅಥವಾ ಒಂದು ಕಲೆ ಅನ್ಕೊಳ್ಳಿ. ಅದಕ್ಕಿಂತನೂ ಹೆಚ್ಚಾಗಿ ನೀವು ಬಹಳ ಸುಲಭ ಆಗಲಿ ಅಂತೇಳಿ ಇದೊಂದು ಗೇಮ್ ಅಂತ ತಿಳ್ಕೊಳ್ಳಿ. ಒಂಥರ ಕ್ಯಾರಮ್ ಥರ ಅನ್ಕೊಳ್ಳಿ, ಅಥವಾ ಒಂದು ರೀತಿ ಚೆಸ್ ಅನ್ಕೊಳ್ಳಿ. ಜ್ಯೋತಿಷ್ಯ ಅನ್ನೋದು ಒಂದು ಚೆಸ್ ಇದ್ದಂಗೆ. ಚೆಸ್ ಏನು? It's brain game. ಅದು ನಿಮ್ಮ ಬ್ರೈನ್ ಪವರನ್ನು ಹೆಚ್ಚಿಸುತ್ತೆ. ಖಂಡಿತವಾಗ್ಲೂ ಚೆಸ್ ಆಡೋಕ್ಕೆ ಬಂದರೆ ವಂಡರ್ಫುಲ್. ನನಗೆ ಬಹಳ ಬಹಳ ಇಷ್ಟವಾದಂತಹ ಆಟ ಚೆಸ್ ಆಟ. ಆದ್ದರಿಂದ ಜ್ಯೋತಿಷ್ಯ ಕೂಡ ಒಂದು ಚೆಸ್ ಅಂತ ನೀವು ಊಹಿಸ್ಕೊಳ್ಬಹುದು, ಕಲ್ಪಿಸ್ಕೊಳ್ಬಹುದು. ಈಗ ಆ ಚೆಸ್ ಆಡಿದ್ರೆ ಬದುಕ್ತೀನಿ, ಚೆಸ್ ಆಡಲಿಲ್ಲ ಅಂದರೆ ಬದುಕಲ್ಲ, ಸತ್ತೋಗ್ಬಿಡ್ತೀನಿ. ಯಾರಾದರೂ ಆ ರೀತಿ ಇದ್ದಾರ? ಚೆಸ್ ಆಡದಿದ್ದವ್ರು ಯಾರಾದ್ರೂ ಸತ್ತೋಗ್ಬಿಟ್ಟವ್ರ? ಚೆಸ್ ಆಡದೇ ಇದ್ದವ್ರು ಖಂಡಿತವಾಗ್ಲೂ ಬದುಕಲ್ವಾ? ಅವ್ರಿಗೆ ಬದುಕು ಗೊತ್ತೇ ಇಲ್ವಾ? ಅಂದರೆ ಚೆಸ್ ಆಟ ಮಾಡೋನು ಮಾತ್ರ ಮನುಷ್ಯ, ಅವನು ಮಾತ್ರ ಬದುಕು, ಅವನದೇ ಜೀವನ. ಚೆಸ್ ಆಡದೇ ಇದ್ದವರೆಲ್ಲ ಜೀವನ ಅಲ್ವೇ ಅಲ್ಲ. ಈ ರೀತಿ ಏನಾದರೂ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ನೀವು ಜ್ಯೋತಿಷ್ಯನ ಅಥವಾ ಸಂಖ್ಯಾಶಾಸ್ತ್ರನ ಇಲ್ಲ ವಾಸ್ತುಶಾಸ್ತ್ರನ ಯಾವುದೇ ಶಾಸ್ತ್ರಗಳನ್ನು ಕೇವಲ ಒಂದು ಆಟ ಅಂತ ಅಂದ್ಕೊಳ್ಳಿ, ಬ್ರೈನ್ ಗೇಮ್ ಅಂದ್ಕೊಳ್ಳಿ. ಇದಕ್ಕಿಂತ ಹೆಚ್ಚಿನ ಆದ್ಯತೆ ಮಾನ್ಯತೆ ಕೊಡೋ ಹಂಗಿಲ್ಲ. ನಾನು ಚೆಸ್ಸನ್ನು ಇಷ್ಟಪಡ್ತೀನಿ, ಆದ್ದರಿಂದ ಅದ್ರ ಜೊತೆ ಆಟ ಆಡ್ತೀನಿ. ನನಗಿಂತನೂ ಅತ್ಯದ್ಭುತವಾಗಿ ಆಟ ಆಡೋರು ಬಂದರೆ ಬಹಳ ಖುಷಿಯಿಂದ ಆಟ ಆಡ್ತೀನಿ. ಆದ್ದರಿಂದ ಚೆಸ್ ಆಡೋದನ್ನು ನೀವು ಹೇಗೆ ಎಂಜಾಯ್ ಮಾಡ್ತೀರಾ, ಜ್ಯೋತಿಷ್ಯವನ್ನು ಹಾಗೇ ಎಂಜಾಯ್ ಮಾಡೋಂಗಿದ್ರೆ ಮಾತ್ರ ಅದನ್ನು ಅಕ್ಸೆಪ್ಟ್ ಮಾಡಿ, ಇಲ್ಲಾಂದ್ರೆ ಅಕ್ಸೆಪ್ಟ್ ಮಾಡಬೇಡಿ. ಚೆಸ್ ಆಡದೆ ಹೋದರೆ ನೀವೇನು ಸಾಯೋದಿಲ್ಲ. ಚೆಸ್ ಆಡದೆ ಹೋದರೆ ಖಂಡಿತವಾಗ್ಲೂ ನೀವು ನಿಮ್ಮನ್ನು ಯಾರು ದೂಷಣೆ ಮಾಡೋದಿಲ್ಲ, ನಿಮ್ಮನ್ನು ಯಾರು ಊರಿಂದ ಆಚೆಗೆ ಹಟ್ಟೋದಿಲ್ಲ.
ಆದರೆ ಹಿಂದಿನ ಕಾಲದಿಂದನೂ ಅದನ್ನು ಹೆಂಗೆ ಮಾಡ್ಬಿಟ್ಟಿದ್ದಾರೆ ಅಂತಂದರೆ, ನೀನು ಜ್ಯೋತಿಷ್ಯ ಶಾಸ್ತ್ರವನ್ನು ಕೇಳದೇನೆ ಮದುವೆ ಮಾಡಂಗಿಲ್ಲ, ನೀನು ಜ್ಯೋತಿಷ್ಯ ಶಾಸ್ತ್ರವನ್ನು ಕೇಳದೇನೆ ಯಾವುದೇ ಪೂಜೆ ಪುನಸ್ಕಾರಗಳು ಮಾಡಂಗಿಲ್ಲ, ನೀನು ಜ್ಯೋತಿಷ್ಯವನ್ನು ಕೇಳದೇನೆ ಏನೂ ಹೊಸ ಕಾರ್ಯಗಳನ್ನು ಮಾಡಂಗೇ ಇಲ್ಲ, ಆ ರೀತಿ ಮನುಷ್ಯನಿಗೆ ಬಿಂಬಿಸ್ಬಿಟ್ಟಿದ್ದಾರೆ. ಇದೊಂಥರ ಪೆಳಂಬೂತ ಆಗ್ಬಿಟ್ಟಿದೆ. ಜ್ಯೋತಿಷ್ಯ ಇಲ್ಲದೇನೆ ಜಗತ್ತಲ್ಲಿ ಒಂದು ಹೆಜ್ಜೆ, ಒಂದು ಕ್ಷಣ ಕೂಡ ನಡೆಯೋದೇ ಇಲ್ಲ ಅನ್ನೋ ಥರ ಬಿಂಬಿಸ್ಬಿಟ್ಟಿದ್ದಾರೆ. ಇದು ನನ್ನ ಪ್ರಕಾರ. ನಾನು ಕೂಡ ಜ್ಯೋತಿಷ್ಯನೇ, ಅತ್ಯದ್ಭುತವಾಗಿ ಜ್ಯೋತಿಷ್ಯವನ್ನು ಅಧ್ಯಯನ ಮಾಡಿದ್ದೀನಿ. ಆದರೆ ಆ ಜ್ಯೋತಿಷ್ಯವನ್ನು ಶಾಸ್ತ್ರಗಳು ಅಂತ ಏನಕ್ಕೆ ಕರೀತಾರೆ ಅಂದರೆ, ಯಾವುದೇ ಶಾಸ್ತ್ರಗಳು ಮನುಷ್ಯನನ್ನು ಧೈರ್ಯವಂತನನ್ನಾಗಿ ಮಾಡಬೇಕು, ಭಯದಿಂದ ಅವನಿಗೆ ಮುಕ್ತಿ ಕೊಡಿಸ್ಬೇಕು, ಅವನನ್ನು ಬೆಂಬಲಿಸ್ಬೇಕು, ಅವನನ್ನು ಹುರಿದುಂಬಬೇಕು, ಅವನನ್ನು ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು. ಅವನನ್ನು ಭಯಪಡಿಸೋದಕ್ಕಾಗಲಿ, ಅವನನ್ನು ಇನ್ನಷ್ಟು ಅಧೀರನನ್ನಾಗಿ ಮಾಡೋದಕ್ಕಾಗಲಿ, ಸೊ ಅವನನ್ನು ಕುಬ್ಜನನ್ನಾಗಿ ಮಾಡೋದಕ್ಕಾಗಲಿ, ಅವನನ್ನು ಚಿಂತನೆ ಹೆಚ್ಚು ಮಾಡೋ ರೀತಿ ಮಾಡೋದು ಇದು ಯಾವುದು ಶಾಸ್ತ್ರಗಳಲ್ಲ. ಇವೆಲ್ಲವೂ ಕೂಡ ಬೆದರಿಕೆ, ಭಯೋತ್ಪಾದಕ ಅಂತ ಕರೀತಾರೆ. ಅಂದರೆ ಯಾರ್ಯಾರು ಮಾಲ್ಗಳಲ್ಲಿ ಅಲ್ಲಿ ಇಲ್ಲಿ ಜನಸಂದಣಿ ಇರೋ ಜಾಗದಲ್ಲಿ ಬಾಂಬ್ಗಳನ್ನ ಇಟ್ಬಿಟ್ಟು ಎಲ್ಲರನ್ನೂ ಸಾಯಿಸ್ತಾರೆ, ಆ ರೀತಿ ಇದು ಶಾಸ್ತ್ರಗಳಾಗೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಭಯೋತ್ಪಾದನೆ, ಇನ್ನೊಂದು ಧೈರ್ಯ. ಈಗ ಮಿಲ್ಟ್ರಿಯವ್ರು ಏನಾದರೂ ಇಲ್ಲ ನಮ್ಮ ದೇಶದಲ್ಲಿ ಅಂತಂದರೆ ಏನಾಗಬಹುದು ಯೋಚನೆ ಮಾಡಿ ನೀವು. ಮಿಲ್ಟ್ರಿಯವ್ರು ಇಲ್ಲ ಅಂತಂದರೆ ಯಾವುದೇ ರೀತಿ ಬಿ ಎಸ್ ಎಫ್ ಇಲ್ಲ, ಏರ್ಫೋರ್ಸ್ ಇಲ್ಲ, ನೇವಿ ಇಲ್ಲ. ಇವರಿಲ್ಲ ಅಂದರೆ ನಮ್ಮ ಗತಿ ಏನು? ನೂರ ಮೂವತ್ತೈದು ಕೋಟಿ ಜನಸಂಖ್ಯೆ ಗತಿ ಏನು? ಅವರು ಇರೋದ್ರಿಂದ ನಾವು ನೆಮ್ಮದಿಯಾಗಿ ಇಲ್ಲಿ ನಿದ್ದೆ ಮಾಡ್ತಾ ಇದ್ದೀವಿ. ಅವರೆಲ್ಲರಿಗೂ ಒಂದು ಸಲ್ಯೂಟ್. ಎಲ್ಲ ಭಾರತೀಯ ಸೈನಿಕರಿಗೆ ಹೃದಯಾಂತರಾಳದಿಂದ ನಾನು ಸಲ್ಯೂಟನ್ನು ಸಲ್ಲಿಸ್ತೀನಿ. ನೀವು ಖಂಡಿತವಾಗ್ಲೂ ಕಾಮೆಂಟನ್ನು ಮಾಡಿ. ಅವ್ರು ಯಾರು ಅಲ್ಲಿ ನಿದ್ದೆಗೆಡದೆ ಹೋದರೆ ನಾವಿಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಅವರೆಲ್ಲರೂ ಕಾಯ್ತಾ ಇದ್ದಾರೆ. ಸೊ ಶಾಸ್ತ್ರಗಳು ಹೇಗಿರಬೇಕು ಅಂತಂದರೆ, ಹೇಗೆ ಗಡಿ ಪ್ರದೇಶದಲ್ಲಿ ನಮ್ಮ ಭಾರತೀಯ ಸೈನಿಕರು ಎಲ್ಲ ದೇಶದ ಸುತ್ತಮುತ್ತ ಕಾಯ್ತಾ ಇದ್ದಾರೆ, ಆ ಉಗ್ರಗಾಮಿಗಳು ಹೊರಗೆ ಬರದೇ ಇರೋ ರೀತಿ ತಡಿತಾ ಇದ್ದಾರೆ, ಯಾವುದೇ ರೀತಿ ಭಯೋತ್ಪಾದನೆ ನಡೆದಿರೋದಕ್ಕೆ ಕಷ್ಟಪಡ್ತಾ ಇದ್ದಾರೆ, ಶ್ರಮ ಪಡ್ತಾ ಇದ್ದಾರೆ. ಅದೆಲ್ಲರಿಗೂ ಅವ್ರಿಗೆ ಸಲ್ಯೂಟ್ ಹೊಡಿಬೇಕು. ಅವ್ರನ್ನ ದಿನನಿತ್ಯ ನಾವು ತಂದೆ ತಾಯಿಗಳಿಗಿಂತನೂ ಹೆಚ್ಚಾಗಿ ನೆನೆಸ್ಕೊಳ್ಬೇಕು. ಭಗವಂತನ ಪೂಜೆ ಮಾಡೋ ಬದಲು ಅವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡಿದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ಸುಖವಾಗಿರ್ತೀರಿ, ನೆಮ್ಮದಿಯಾಗಿರ್ತೀರಿ. ಅವ್ರಿಗೆ ತಿಂಗಳಿಗೆ ಸಂಬಳ ಸಿಗಬಹುದು, ಆದರೂ ಕೂಡ ಅಷ್ಟು ಕಷ್ಟಪಟ್ಟು ಅವರ ಜೀವನವನ್ನು ಒತ್ತೆ ಇಟ್ಟು ನಮ್ಮನ್ನೆಲ್ಲ ಕಾಪಾಡ್ತಾರೆ. ಅವ್ರಿಗೆ ನಿಜವಾಗ್ಲೂ ದಿನನಿತ್ಯ ನಾವು ಅಟ್ಲೀಸ್ಟ್ ಕಡೆ ಪಕ್ಷ ಒಂದು ಹದಿನೈದು ನಿ ಮೂವತ್ತು ನಿಮಿಷನಾದರೂ ಆ ಒಂದು ಗಡಿ ಕಾಯುವಂಥವ್ರಿಗೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಅವರು ಕೂಡ ಆಶೀರ್ವಾದದ ರೂಪದಲ್ಲಿ ಸಿಗುತ್ತೆ. ಸ್ನೇಹಿತರೆ, ಅವರು ಹೇಗೆ ಗಡಿಯನ್ನು ಕಾಯ್ತಾ ಇದ್ದಾರೆ, ಅದೇ ರೀತಿ ಶಾಸ್ತ್ರಗಳು ಒಬ್ಬ ಮನುಷ್ಯನನ್ನ, ಪ್ರತಿಯೊಬ್ಬ ಮನುಷ್ಯನನ್ನ ಸೈನಿಕರ ರೀತಿ ಕಾಯ್ತಾ ಇರುತ್ತೆ, ಕಾಪಾಡುತ್ತೆ. ಕಾಪಾಡೋ ಅಂಥವ್ರನ್ನ ಖಂಡಿತವಾಗ್ಲೂ ನೀವು ಇಟ್ಕೊಳ್ಳಿ, ಕಾಪಾಡೋವಂಥ ಶಾಸ್ತ್ರಗಳನ್ನು ಇಟ್ಕೊಳ್ಳಿ. ಅಥವಾ ಆ ಶಾಸ್ತ್ರ ಹೇಳೋವಂಥ ಶಾಸ್ತ್ರಜ್ಞರು ಯಾರ್ಯಾರು ಇರ್ತಾರೆ, ಇವರು ನಿಮಗೆ ಸಕಾರಾತ್ಮಕವಾದ ಚಿಂತನೆಗಳನ್ನು ತುಂಬ್ತಾ ಇದ್ರೆ, ನಿಮಗೆ ಧೈರ್ಯವನ್ನು ನೀಡ್ತಾ ಇದ್ರೆ, ಬೆನ್ತಟ್ಟಿ ಬೆಂಬಲಿಸ್ತಾ ಇದ್ರೆ, ಮುಂದೆ ಹೋಗುವಂಥ ನಿಮಗೆ ಮೋಟಿವೇಶನ್ ಮಾಡ್ತಾ ಇದ್ರೆ, ಇಂಥವ್ರನ್ನ ಇಟ್ಕೊಳ್ಳಿ. ನಿಮ್ಮನ್ನು ಎದುರಿಸೋರ್ನ ಬೆದರಿಸೋರ್ನ ಖಂಡಿತವಾಗ್ಲೂ ನಂಬೇಡಿ. ಇವರೆಲ್ಲ ಭಯೋತ್ಪಾದಕರು. ಯಾರೋ ಕುಂತ್ಕೊಂಡು ಜ್ಯೋತಿಷ್ಯನ ಹೇಳ್ತಾವನು ಈ ಸಲ ಕ್ರಿಕೆಟ್ ಗೆಲ್ಲುತ್ತೆ ಅಂತ. ಸ್ನೇಹಿತರೆ, ಜ್ಯೋತಿಷ್ಯ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಒಂದು ಕಿಚನ್. ಆ ಕಿಚನಲ್ಲಿ ಅಮ್ಮನೋ ಹೆಂಡತಿನೋ ಮಗಳೋ ಯಾರೋ ಅಕ್ಕ ತಂಗಿರೋ ಅಡುಗೆ ಮಾಡ್ತಾ ಇದ್ದಾರೆ. ಆಕೆ ಅಡುಗೆ ಮಾಡ್ತಾ ಇದ್ರೆ ಇಡೀ ಬೆಂಗಳೂರಲ್ಲಿರೋರೆಲ್ಲರೂ ಅದೇ ದೋಸೆ ಮಾಡ್ತಾವ್ರ. ಈಕೆಗೆ ಏನು ಇಷ್ಟ ಬಂತು, ಹಿಂದಿನ ದಿವಸ ಥಿಂಕ್ ಮಾಡಿರ್ತಾಳೆ, ಇವತ್ತು ಬೆಳಿಗ್ಗೆ ಎದ್ದು ನಾಷ್ಟ ಏನು ಮಾಡಲಿ ಅಂತ. ಅದಕ್ಕೋಸ್ಕರ ಅವಳು ಅದನ್ನು ಬೆಳಿಗ್ಗೆ ದೋಸೆ ಮಾಡಬೇಕು ಅಂತ ಪ್ರಿಪೇರ್ ಆಗಿ ದೋಸೆಗೆ ಚಟ್ನಿ, ಆಲೂಗೆಡ್ಡೆ ಪಲ್ಯ ಮಾಡ್ತಾ ಇರ್ತಾಳೆ. ಇವಳಿಲ್ಲಿ ಜ್ಯೋತಿಷ್ಯ ಹೇಳ್ತಾ ಇದ್ದಾಳೆ, ಯಾರು ಟಿ ವಿಲಿ ಕುಂತ್ಕೊಂಡು ಹೇಳ್ತಾ ಇದ್ದಾರೆ ಈ ಸಲ ಕ್ರಿಕೆಟ್ ಮ್ಯಾಚ್ ಗೆದ್ದು ಬಿಡುತ್ತೆ, ಈ ಸಲ ಫುಟ್ಬಾಲ್ ಮ್ಯಾಚ್ ಗೆದ್ದು ಬಿಡುತ್ತೆ. ಇವ್ರ ಮನೆಯಲ್ಲಿ ಕಿಚನ್ ಮಾಡ್ತಾ ಇದ್ರೆ ಎಲ್ಲರ ಮನೆಯಲ್ಲೂ ಅಡುಗೆ ಅದೇ ಅಡುಗೆ ಆಗ್ತಾ ಇದೆ ಅಂತ ಹೆಂಗೆ ಹೇಳಕ್ಕಾಗುತ್ತೆ? ಖಂಡಿತವಾಗ್ಲಿಲ್ಲ. ಜ್ಯೋತಿಷ್ಯನ ನಾನು ಒಂದು ಆಟಕ್ಕಿಂತ ಹೆಚ್ಚಾಗಿ ಖಂಡಿತವಾಗ್ಲೂ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಜ್ಯೋತಿಷ್ಯ ಅನ್ನೋದು ನಿಜವಾಗ್ಲೂ ಅಮೇಝಿಂಗ್ ಒಂದು ಆಟ, ಒಂದು ಗೇಮ್. ಅದನ್ನು ನೀವು ಖೋಖೋ ಅನ್ಕೊಳ್ಳಿ, ಕಬಡ್ಡಿ ಅನ್ಕೊಳ್ಳಿ, ಅಥವಾ ಕ್ರಿಕೆಟ್ ಅನ್ಕೊಳ್ಳಿ, ಫುಟ್ಬಾಲ್ ಅನ್ಕೊಳ್ಳಿ, ವಾಲಿಬಾಲ್ ಅನ್ಕೊಳ್ಳಿ, ನಿಮ್ಗೆ ಇಷ್ಟ ಬಂದಿದ್ದ ಆಟನ ನೀವು ಅದಕ್ಕೆ ಹೋಲಿಸ್ಬೋದು. ಆದರೆ ಆಟ ಆಡೋದ್ರಿಂದ ಮನುಷ್ಯ ಖಂಡಿತವಾಗ್ಲೂ ಆರೋಗ್ಯವಾಗಿರ್ತಾನೆ. ಕೆಲವೊಂದು ಫಿಸಿಕಲ್ಲಾಗಿ ಆಟ ಆಡೋವಂಥದ್ದು ಇರ್ತದೆ, ಕೆಲವೊಂದು ಮೆಂಟಲಿ ಆಟ ಆಡೋವಂಥದ್ದು ಇರ್ತದೆ. ಆದ್ದರಿಂದ ಅದೊಂದು ಆಟ, ಅದ್ಭುತವಾಗಿ ಆಟ ಆಡಿ. ಅದಕ್ಕಿಂತ ಹೆಚ್ಚಿನ ಮಾನ್ಯತೆಯನ್ನು ಕೊಡಬೇಡಿ. ನೀವು ಆಟ ಆಡದೆ ಹೋದರೆ ಯಾರೂ ಸಾಯೋದಿಲ್ಲ. ನೀವು ಆಟ ಆಡದೆ ಹೋದರೆ, ಆಟದ ಕಡೆ ಗಮನ ಕೊಡದೆ ಹೋದರೆ ನಿಮಗೆ ಯಾರೂ ಪನಿಷ್ಮೆಂಟ್ ಕೊಡೋದಿಲ್ಲ. ನಿಸರ್ಗ, ಭೂಕಂಪ ಅದು ಇದೆಲ್ಲ ಮಾಡಿಬಿಡೋದಿಲ್ಲ. ಅದು ಆಟ ಆಡಿದ್ರೂ ನಡೀತದೆ, ಆಟ ಆಡದೇ ಇದ್ರೂ ನಡೀತದೆ. ಆದರೆ ನಿಜವಾಗ್ಲೂ ಆಟ ಆಡಿದ್ರೆ ಅದನ್ನು ನಾನು ಹೇಳ್ದಂಗೆ ಶಾಸ್ತ್ರಗಳು ನಿಮ್ಮನ್ನು ಕಾಪಾಡಬೇಕು, ಶಾಸ್ತ್ರಗಳು ನಿಮ್ಮನ್ನು ಬೆಂಬಲಿಸಬೇಕು, ಶಾಸ್ತ್ರಗಳು ನಿಮ್ಮನ್ನು ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು. ಇದನ್ನು ಶಾಸ್ತ್ರ ಅಂತ ಹೇಳ್ತಾರೆ ಹೊರತು ಅವ್ರು ಯಾರೋ ಕುಂತ್ಕೊಂಡು ಹೇಳ್ತಾ ಇದ್ದಾರೆ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಆ ರೀತಿ ಇನ್ನೊಂದು ನಿಮಗೆ ಸತ್ಯವನ್ನು ಹೇಳ್ತೀನಿ, ಜ್ಯೋತಿಷ್ಯ ಬಂದು ಇಂಡಿವಿಜುವಾಲಿಟಿ. ಅದು ಅಂದರೆ ನಾನು ಹೊಟ್ಟೆ ನಾನು ಊಟ ಮಾಡಿದ್ರೆ ನನಗೆ ಹೊಟ್ಟೆ ತುಂಬುತ್ತೆ, ನಿನ್ನ ಬದಲು ನಾನು ಊಟ ಮಾಡ್ತೀನಿ, ನಿಂದು ಊಟ ಕೊಡು ಅಂತ ನಾನೇ ಊಟ ತಿಂದ್ಬಿಟ್ರೆ ನೀನು ಹಸ್ಕೊಂಡಿರ್ಬೇಕಾಗುತ್ತೆ. ಏನೋ ಒಂದ್ಸಲಕ್ಕೆ ಬಿಟ್ಬಿಡ್ಬೋದು, ನೀನು ತಿನ್ಕೊಳ್ಳಿ ಪರವಾಗಿಲ್ಲ ಅಂತ. ನಾನು ಪ್ರತಿ ಸಲ ನೀನು ಊಟನ ಕಿತ್ಕೊಂಡು ಎರಡೆರಡು ಸಲ ಮಾಡ್ತಾ ಇದ್ರೆ ನಾನು ದಪ್ಪ ಆಗ್ತೀನಿ, ನೀನು ಸಣ್ಣ ಆಗ್ತೀಯ, ಮೂರು ತಿಂಗಳಲ್ಲಿ ಸತ್ತೋಗ್ಬಿಡ್ತೀನಿ, ಮೂರು ತಿಂಗಳಿಲ್ಲ ಒಂದು ತಿಂಗಳಲ್ಲಿ ಸತ್ತೋಗ್ಬಿಡ್ತೀಯ ನೀನು. ಸೊ ಪ್ರತಿಯೊಬ್ಬರಿಗೆ ಇಲ್ಲಿ ಊಟ ಬೇಕೇ ಬೇಕು. ಅದೇ ರೀತಿ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಪ್ರತಿಯೊಬ್ಬನಿಗೂ ಬೇರೆ ಬೇರೆ ಇರ್ತದೆ ಹೊರತು ಎಲ್ಲರಿಗೂ ಒಂದೇ ಇರಲ್ಲ.
ಎಲ್ಲರಿಗೂ ಒಂದೇ ಇರಲ್ಲ ಅಂತ ಅಂದಮೇಲೆ ಕ್ರಿಕೆಟಲ್ಲಿ ಹನ್ನೊಂದು ಜನ ಈ ಕಡೆ ಟೀಮ್ ಇರ್ತಾರೆ, ಹನ್ನೊಂದು ಜನ ಆ ಕಡೆ ಟೀಮ್ ಇರ್ತಾರೆ. ಹೆಂಗ್ ಹೇಳಕ್ಕಾಗತ್ತೆ ಜ್ಯೋತಿಷ್ಯನ? ಹನ್ನೊಂದು ಜನ ಟೀಮಲ್ಲಿರೋರ್ದು ಎಲ್ಲರದು ಸೇರಿ ಜ್ಯೋತಿಷ್ಯ ಹಿಂಗಾಗುತ್ತೆ ಕ್ರಿಕೆಟ್ಗೆ. ಇವಾಗ ಪ್ರತಿಯೊಬ್ಬ ವ್ಯಕ್ತಿಯ ಜನ್ಮ ಜಾತಕವನ್ನು ನೋಡ್ಬೇಕಾದ್ರೆ, ಏನಪ್ಪಾ ಯಾವಾಗ ಹುಟ್ಟಿದ್ ನೀನು ಹೇಳು, ಡೇಟ್ ಆಫ್ ಬರ್ತ್ ಹೇಳು ಅಂತಾರೆ. ಹಾಂ, ಬರ್ಕಳಿ ಸ್ವಾಮಿ, ಇಪ್ಪತ್ತ್ಮೂರು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಟೈಮಿಂಗ್ಸ್ ಏನು, ಬೆಳಿಗ್ಗೆ ಆರು ಮುಕ್ಕಾಲು. ಓಕೆ, ಎಲ್ಲ ಬರೆದ್ಬಿಟ್ಟು ಅವಾಗ ಲಗ್ನ ಕಂಡುಹಿಡಿತಾರೆ, ರಾಶಿ ನಕ್ಷತ್ರ ಗೊತ್ತಾಗುತ್ತೆ, ಎಷ್ಟನೇ ಪಾದದಲ್ಲಿದೆ ಗೊತ್ತಾಗುತ್ತೆ. ಆಮೇಲೆ ಅವನು ಪ್ರಿಡಿಕ್ಷನ್ ಮಾಡ್ತಾನೆ, ಈಗ ನಿನ್ನ ಜನ್ಮ ಜಾತಕ ಹುಟ್ಟಿದಾಗ ಇಂತಿಂಥ ಗ್ರಹಗತಿಗಳಿವೆ, ಇಂತಿಂಥ ಮನೆಗಳಲ್ಲಿದೆ, ಇದ್ರ ಜೊತೆ ರಾಹು ಸಂಬಂಧಪಟ್ಟಿದ್ದಾನೆ, ಕೇತು ಸಂಬಂಧಪಟ್ಟಿದ್ದಾನೆ ಅಂತೇಳಿ ಆಗ ಅವನಿಗೆ ಜನ್ಮ ಜಾತಕವನ್ನು ಪ್ರಿಡಿಕ್ಷನ್ ಮಾಡ್ತಾರೆ. ಈಗ ಕ್ರಿಕೆಟ್ ಯಾವಾಗ ಹುಟ್ಟಿತು ಅಂತ ಹೆಂಗೆ ಯಾರು ಹೇಳ್ತಾರೆ? ಕ್ರಿಕೆಟ್ ಯಾವಾಗ ಹುಟ್ಟಿದ್ದು, ಯಾವಾಗ ಹುಟ್ಟುತ್ತೆ ಕ್ರಿಕೆಟು? ಕ್ರಿಕೆಟ್ ಅದನ್ನ ಅದು ಮನುಷ್ಯನ ಕ್ರಿಕೆಟು, ಫುಟ್ಬಾಲ್ ಮನುಷ್ಯನ. ಗೇಮ್ಗೆಲ್ಲ ನೀವು ನೋಡ್ಕೊಂಡು ಕುಂತ್ಕೊಂಡು ಅದನ್ನು ಪ್ರಿಡಿಕ್ಷನ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಅದೆಲ್ಲವೂ ಕೂಡ ಒಂದು ಬೂಟಾಟಿಕೆ. ಪ್ರತಿಯೊಬ್ಬ ಮನುಷ್ಯನಿಗೆ ಹೆಸರು ಮಾಡಬೇಕು ಅನ್ನೋ ಹಂಬಲ, ಪ್ರತಿಯೊಬ್ಬ ಮನುಷ್ಯನಿಗೆ ಯಶಸ್ಸು ಕೀರ್ತಿ ಗಳಿಸ್ಬೇಕು ಅನ್ನೋ ಹಂಬಲ, ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕು ಅನ್ನೋ ಹಂಬಲ. ಆದ್ರಿಂದ ಏನೇನೋ ಸರ್ಕಸ್ ಮಾಡ್ತಾ ಇರ್ತಾನೆ. ಬಟ್ ಅದನ್ನು ನೋಡೋಕ್ಕೆ ಸುಮಾರು ಜನ, ಆ ಕೆಲವೊಂದು ಮಾಧ್ಯಮಗಳವರು ಕೂಡ ಎಲ್ಲರನ್ನು ಕರೆಸ್ಬಿಟ್ಟು ಒಂದು ದೊಡ್ಡ ಮೀಟಿಂಗ್ ಮಾಡ್ತಾ ಇರ್ತಾರೆ. ಅದನ್ನು ನೋಡೋದಕ್ಕೆ ಕೋಟ್ಯಾಂತರ ಜನ ಕಾಯ್ಕೊಂಡಿರ್ತಾರೆ ಆ ಎಪಿಸೋಡನ್ನು ನೋಡೋದಕ್ಕೆ, ಯಾವ ಕ್ರಿಕೆಟ್ ಗೆಲ್ತದೆ, ಯಾವ ಕ್ರಿಕೆಟ್ ಸೋಲ್ತದೆ ಅಂತ. ಇದೆಲ್ಲವೂ ನೋಡಿ ನಿಮಗೆ ಒಂದು ಸತ್ಯ ಹೇಳ್ತೀನಿ, ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಏನೋ ಒಂದು ಅವರು ಆಕ್ಟಿವಿಟಿ ಮಾಡ್ತಾವ್ರೆ. ಆಕ್ಟಿವಿಟಿ ಹೆಂಗಿದೆ ಅಂತಂದರೆ ಅದನ್ನು ನೋಡಿದವನು ಹಿಂಗೆ ಮೂವ್ ಮಾಡೋದೇ ಇಲ್ಲ, ನೆಕ್ಸ್ಟ್ ವಿಡಿಯೋಗೆ ಅವನು ಹೋಗೋದೇ ಇಲ್ಲ, ಅಷ್ಟು ಹಿಡಿದಿಟ್ಟುಬಿಟ್ಟಿರ್ತಾರೆ. ನಿಮ್ಮ ಗಮನ ನೀವು ಏನೇ ಮಾಡಿದ್ರು ಅದನ್ನು ತಳ್ಳಕ್ಕಾಗೋದೇ ಇಲ್ಲ, ಆಫ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನೀವು ಯಾರಾದರೂ ಬಂದರೂ ಲಕ್ಷ ರೂಪಾಯಿ ಸಿಗುತ್ತೆ ಅಂತಂದ್ರೂ ನೀವು ಅದನ್ನು ಬಿಟ್ಬಿಟ್ಟು ಹೋಗಲ್ಲ, ಯಾಕೆಂದರೆ ಕ್ಯೂರಿಯಾಸಿಟಿ ಉಂಟು ಮಾಡಿಬಿಡ್ತಾರೆ, ನಿಮ್ಮ ಗಮನ ಎಲ್ಲ ಅಲ್ಲೇ ಇರುತ್ತೆ. ಇದರ ಒಂದು ಒಳ ಅರ್ಥ ನಿಮಗೆ ಹೇಳ್ತೀನಿ. ಅವರಲ್ಲಿ ನಟನೆ ಮಾಡ್ತಾ ಇರ್ತಾರೆ, ಅದನ್ನು ನೀವು ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿರ್ತೀರ. ಆ ಸೀರಿಯಸ್ ಆಗಿ ತೊಗೊಂಡು ಅದನ್ನು ಗಮನ ಕೊಟ್ಟು ಕಣ್ಣರಳಿಸಿ ಕಿವಿಯನ್ನು ಅಗಲಿಸ್ಕೊಂಡು ನೋಡ್ತಾ ಇರ್ತೀರ. ನೋಡಿದಾಗ ಏನಾಗುತ್ತೆ ನಿಮಗೆ, ಆ ವ್ಯಕ್ತಿ ಏನಲ್ಲಿ ನಡೀತಾ ಇದೆಯಲ್ಲ, ಘಟನೆ ನಡೀತಾ ಇದೆಯಲ್ಲ, ಆಕ್ಟಿಂಗ್ ಮಾಡ್ತಾ ಇದ್ದಾನೆ ಅಂದರೆ ಪ್ರಿಪೇರ್ಡ್, ಅದು ಅದೆಲ್ಲವೂ ಕೂಡ ಸ್ಕ್ರಿಪ್ಟೆಡ್. ಆದರೆ ಅದ್ರ ಬಗ್ಗೆ ಅವನಿಗೆ ಏನೂ ನಯಾ ಪೈಸಾ ಗೊತ್ತಿಲ್ಲ. ಅವನ ಆ ವ್ಯಕ್ತಿ ಅದಕ್ಕೆ ವೃತ್ತಿಪರ ಅಲ್ವೇ ಅಲ್ಲ, ಅವನು ಸ್ಪೆಷಲಿಸ್ಟ್ ಅಲ್ಲ, ಎಕ್ಸ್ಪರ್ಟ್ ಅಲ್ಲ. ಆದರೆ ಆ ಒಂದು ಕ್ರಿಯೆಯನ್ನು ಮಾಡ್ತಾವನೆ. ಉದಾಹರಣೆ, ಯಾರೋ ಒಬ್ಬ ಆರ್ಟ್ ಮಾಡ್ತಾ ಇದ್ದಾನೆ, ನಿಜವಾಗ್ಲೂ ಅವನು ಆರ್ಟಿಸ್ಟ್ ಅಲ್ಲ, ಅವನು ಆರ್ಟ್ ಮಾಡ್ತಾ ಇದ್ದಾನೆ. ಆರ್ಟ್ ಮಾಡ್ತಾ ಇರೋದನ್ನ ನೀವೆಲ್ಲರೂ ಕೋಟ್ಯಾಂತರ ಜನ ಗಮನ ಕೊಟ್ಟು ನೋಡ್ತಾ ಇದ್ದಾರೆ. ಅದಕ್ಕೆ ಸುಮಾರು ಒಂದು ಹತ್ತು ಕೋಟಿ ಜನ ನೋಡಿದ್ದಾರೆ ಅವನು ಆರ್ಟ್ ಮಾಡ್ತಾ ಇರೋದನ್ನ. ಹತ್ತು ಕೋಟಿ ಜನ ನೋಡಿದ್ದಾರೆ.
ಆದರೆ ನಿಜವಾಗ್ಲೂ ಅವನ ಪ್ರೊಫೈಲ್ ತೆಗೆದು ನೋಡಿದ್ರೆ ಅವನ ಆರ್ಟಿಸ್ಟ್ ಅಲ್ವೇ ಅಲ್ಲ, ಆರ್ಟ್ ಬಗ್ಗೆ ಅವನಿಗೇನೂ ಗೊತ್ತಿಲ್ಲ. ಯಾವುದೋ ಒಂದು ಕಲಾ ಮಾಧ್ಯಮವನ್ನು ಇಟ್ಕೊಂಡು ಆರ್ಟಿಸ್ಟ್ ಮಾಡೋದನ್ನು ನೋಡಿಕೊಂಡು ಅವನು ಅದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲೆ ಸೇರಿಸಿ ಏನೋ ಒಂದು ಕ್ರಿಯೇಟ್ ಮಾಡ್ತಾವನು, ಅದನ್ನು ಎಲ್ಲರೂ ನೋಡ್ತಾವ್ರೆ. ಇದೇ ರೀತಿ ಜನಗಳು ಏನು ಮಾಡ್ತಾರೆ ಅಂತಂದರೆ, ಎಲ್ಲ ಮಾಧ್ಯಮಗಳಿಗೂ ಟಿ ಆರ್ ಪಿ ಬೇಕು. ಆದ್ದರಿಂದ ಯಾವುದೋ ಒಂದು ವಿಷಯವನ್ನು ತಗೊಂಡು ಬಂದು ಅವ್ರನ್ನೆಲ್ಲ ಕುಂಡಿಸ್ಕೊಂಡು, ಈ ಕುರಿ ಕುರಿ ಕತೆ ಇದು. ಸೊ ಬೆಕ್ಕು ತಕಡಿಲಿ ಹಿಂಗೆ ಹೋಗ್ಬಿಡ್ತದೆ, ಮತ್ತೆ ಈ ಕಡೆ ಬೆಣ್ಣೆ ಎತ್ಕೊಳ್ತದೆ, ತಿರ್ಗಾ ಹಿಂಗೆ ಬರ್ತದೆ, ಈ ಕಡೆ ಬೆಣ್ಣೆ ಎತ್ಕೊಳ್ತದೆ, ಹಿಂಗೆ ಬರ್ತದೆ, ಹಿಂಗೆ ಬಂದು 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 ಬೆಣ್ಣೆನೇ ಖಾಲಿ ಆಗ್ಬಿಡ್ತದೆ. ಅಂದರೆ ಕೋತಿಗೆ ಲಾಭ ಇಲ್ಲಿ. ಅದೇ ರೀತಿ ಮಾಧ್ಯಮಗಳವ್ರು ಏನು ಮಾಡ್ತಾರೆ, ಎಲ್ಲ ರೀತಿ ಟಿ ಆರ್ ಪಿ ಬರೋದಕ್ಕೋಸ್ಕರ ಏನೋ ಒಂದು ವಿಷಯಗಳನ್ನು ತೊಗೊಂಡು ಬಂದು ಮಾಡ್ತಾರೆ. ಖಂಡಿತವಾಗ್ಲೂ ಇದನ್ನು ಪ್ರಮೋಟ್ ಮಾಡಬೇಡಿ, ಇದನ್ನು ನೋಡಬೇಡಿ. ನೀವು ನಿಮ್ಮ ಬದುಕಲ್ಲಿ ಯಾವ ರೀತಿ ಸಾಧನೆ ಮಾಡಬೇಕು, ಯಾವ ಗುರಿಯನ್ನು ಮುಟ್ಟಬೇಕು, ನಿಮಗೆ ಏನು ಬೇಕು ನಿಮ್ಮ ಜೀವನದಲ್ಲಿ, ಇದನ್ನು ನೋಡ್ತಾ ಹೋಗಿ. ಖಂಡಿತವಾಗ್ಲೂ ಅದೆಲ್ಲವೂ ಕೂಡ ನಿಮಗೆ ಬೆನಿಫಿಟನ್ನು ತಂದುಕೊಡುತ್ತೆ. ಯಾರೋ ಜಗಳ ಆಡ್ತಾ ಇರೋದನ್ನ ಈ ಕಡೆ ನೋಡೋದು, ಈ ಕಡೆ ನೋಡೋದು, ಈ ಕಡೆ ನೋಡೋದು, ಈ ಕಡೆ ನೋಡೋದು, ಹಿಂಗೆ ಮಾಡಿ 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 ನಿಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೊಳ್ತೀರಾ. ಖಂಡಿತವಾಗ್ಲೂ ಅದರಲ್ಲಿ ಏನೂ ನಯಾ ಪೈಸದ ನಾಲೆಡ್ಜ್ ಇಲ್ಲ. ಯಾರೋ ಒಂದಷ್ಟು ಜನ ಸ್ನೇಹಿತರು, ಗುರುಜಿ ಇದೊಂದು ವಿಡಿಯೋ ನೋಡಿ ಅಂತ ಕಳಿಸ್ತಾರೆ. ನಲವತ್ತೈದು ನಿಮಿಷ ಇದೆ ವಿಡಿಯೋ. ನಲವತ್ತೈದು ನಿಮಿಷ ನಾನು ವಿಡಿಯೋ ನೋಡ್ತಾ ಕುಂತ್ಕೊಂಡೆ, ಏನೋ ಕಳಿಸಿದಾರಲ್ಲ ನೋಡಂತ. ಲಾಸ್ಟಲ್ಲಿ ಅದಕ್ಕೆ ಕ್ಲೈಮ್ಯಾಕ್ಸೇ ಇಲ್ಲ. ಸುಮ್ಮನೆ ಎಲ್ಲರೂ ಕೋಟಿಗಟ್ಟಲೆ ವೀಕ್ಷಣೆ ಆಗಿದೆ, ಅದನ್ನು ನೋಡಿತಾ ನೋಡ್ತಾ ಇದ್ದಾರೆ ನೋಡ್ತಾ ಲಾಸ್ಟಲ್ಲಿ ಏನಾಗುತ್ತೆ ಏನಾಗುತ್ತೆ ಅಂತ. ಅದಕ್ಕೆ ಕ್ಲೈಮ್ಯಾಕ್ಸೇ ಸಿಕ್ಕಲಿಲ್ಲ. ಅವನು ಅದನ್ನು ಎಂಡ್ ಮಾಡಲೇ ಇಲ್ಲ. ಈಗ ನಲವತ್ತೈದು ನಿಮಿಷ ಸುಮ್ಮನೆ ವೇಸ್ಟು. ಲೈ, ಇಂಥವನ್ನೆಲ್ಲ ಯಾಕೆ ಕಳಿಸ್ತೀಯ ನನಗೆ? ನಿಂಗೇನು ಮಾಡೋ ಬೇರೆ ಕೆಲಸ ಇಲ್ಲೇನಾ? ಅದನ್ನ ಯಾಕೆ ಕಳಿಸ್ತೀಯ? ಅದು ಬಿಟ್ಟು ಬಿಟ್ಟು ಬಿಟ್ಬಿಡ, ಅದ್ರ ಬದಲು ಏನಾದರೂ ಒಳ್ಳೆ ಅದ್ಭುತವಾಗಿರೋದು ಕಳಿಸೋ, ಇಲ್ಲಾಂದ್ರೆ ಕಳಿಸ್ಲೇಬೇಡ, ಬಿಟ್ಬಿಡ, ನಾನು ಇಂಥವೆಲ್ಲ ನೋಡಲ್ಲ. ಅದರಲ್ಲಿ ಏನು ಎಂಡೇ ಇಲ್ಲ, ಅದನ್ನು ನೀನು ತಗೊಂಬಂದು ನೋಡಿ ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿ ಕಳಿಸಿದ್ರೆ ಎಂಡಿಲ್ದೇ ಇರೋದನ್ನ ಹೆಂಗೆ ನೋಡ್ತೀರಾ? ಸಿನಿಮಾ ಲಾಸ್ಟ್ ಆ ಒಂದು ಸಿನಿಮಾದ ಸತ್ವ ಕ್ಲೈಮ್ಯಾಕ್ಸಲ್ಲಿರುತ್ತೆ. ಎಂಡಿಂಗ್ ಏನಾಯಿತು ಅನ್ನೋ ಕುತೂಹಲ ಎಲ್ಲರಿಗೂ ಇರ್ತದೆ. ಅದಕ್ಕೋಸ್ಕರ ಸಿನಿಮಾ ಮುಗಿದ ನಂತರ ವಾಪಸ್ ಬರ್ತಾರೆ. ಆ ಕ್ಲೈಮ್ಯಾಕ್ಸ್ಗೆ ಎದ್ದೋಗ್ಬಿಟ್ರೆ ನೀವು ಸಿನಿಮಾ ನೋಡ್ದಂಗೆ ಆಗೋದಿಲ್ಲ. ಅದೇ ರೀತಿ ದಯಮಾಡಿ ಯಾರ್ಯಾರು ಈ ಜ್ಯೋತಿಷ್ಯವನ್ನು ಬಹಳ ಆಳವಾಗಿ ಅಧ್ಯಯನ ಮಾಡ್ಕೊಂಬಿಟ್ಟಿರ್ತೀರ, ಹಿಡ್ಕೊಂಬಿಟ್ಟಿರ್ತೀರ, ಅದು ಇಲ್ದೇ ಬದುಕಕ್ಕೆ ಆಗಲ್ಲ ಅಂದ್ಕೊಂಡಿದ್ದೀರಾ, ಇದೆಲ್ಲವೂ ನಿಮ್ಮ ಭ್ರಮೆ. ಖಂಡಿತವಾಗ್ಲೂ ಆ ರೀತಿಯ ಅವಶ್ಯಕತೆ, ಅದಕ್ಕೆ ಅಷ್ಟೊಂದು ಮಾನ್ಯತೆ ಆದ್ಯತೆ ಕೊಡುವಂಥ ಅವಶ್ಯಕತೆ ಇಲ್ಲ. ಮನುಷ್ಯ ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟರೆ ಅದಕ್ಕಿಂತನೂ ಎಷ್ಟೋ ಅದ್ಭುತವಾಗಿ ಬದುಕಬಹುದು. ದಾನ ಧರ್ಮಕ್ಕೆ ಬೆಲೆ ಕೊಟ್ಟರೆ ನಿಜವಾಗ್ಲೂ ಈ ಜ್ಯೋತಿಷ್ಯ ಶಾಸ್ತ್ರಗಳಿಗಿಂತನೂ ಅದ್ಭುತವಾಗಿ ಬದುಕಬಹುದು. ಮನುಷ್ಯನಿಗೆ ಬದುಕನ್ನು ಸ್ವರ್ಗ ಮಾಡ್ಕೊಳ್ಳೋದಕ್ಕೆ ಪರಮಜ್ಞಾನ ಬ್ರಹ್ಮಜ್ಞಾನ ಬೇಕಾಗೇ ಇಲ್ಲ. ಸಾಮಾನ್ಯ ಜ್ಞಾನ ಸಿಕ್ಬಿಟ್ರೆ ಸಾಕು.
ಕೆಲವರು ಮನೆಗಳಲ್ಲಿ ಎಷ್ಟರ ಮಟ್ಟಿಗೆ ಇಟ್ಕೊಂಡಿರ್ತಾರೆ ಅಂದರೆ, ಅವರು ಜ್ಯೋತಿಷಿಗಳ ಹತ್ರ ಹೋಗಿ ಆ ಜ್ಯೋತಿಷ್ಯವ್ರ ಹತ್ರ ಸಮಯ ಕೊಟ್ಟಾಗ ಮಾತ್ರ ಮದುವೆ ಮಾಡ್ತಾರೆ, ಸಮಯ ಕೊಟ್ಟಾಗ ಮಾತ್ರ ಗೃಹಪ್ರವೇಶ ಮಾಡ್ತಾರೆ, ಸಮಯ ಕೊಟ್ಟಾಗ ಮಾತ್ರ ಇದು ಮಾಡ್ತಾರೆ. ಆ ಮಟ್ಟದಲ್ಲಿ ಆ ಒಂದು ಪೆಳಂಬುತ ಅದೊಂದು ವೈರಸ್ ಥರ ಹರಡ್ಕೊಂಡ್ಬಿಟ್ಟಿದೆ. ಖಂಡಿತವಾಗ್ಲೂ ಅದರ ಅವಶ್ಯಕತೆ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮನಸ್ಸಿದ್ದಂತೆ ಮಾದೇವ. ಮನಸ್ಸಿನ ಮುಂದೆ ಯಾವ ಶಾಸ್ತ್ರಗಳು ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಎಲ್ಲವೂ ಕೂಡ ಮನಸ್ಸೇ ಕಾರಣ, ಎಲ್ಲವೂ ಕೂಡ ಮನಸ್ಸಿನಿಂದಲೇ ಉದ್ಭವ ಆಗೋದು. ನಿಮಗೆ ಒಳ್ಳೇದಾಗೋದು ಮನಸ್ಸಿಂದನೇ, ಕೆಟ್ಟದ್ದಾಗೋದು ಮನಸ್ಸಿಂದನೇ. ಆದ್ರಿಂದ ಮನಸ್ಸನ್ನ ನೀವು ಯಾವ ರೀತಿ ಪಳಗಿಸ್ಕೊಳ್ತೀರಾ ಆ ರೀತಿ ನಿಮ್ಮ ಮನಸ್ಸು ಅದರ ಮೇಲೆ ನಿಮ್ಮ ಜೀವನದ ಫಲಿತಾಂಶಗಳು ಬರ್ತಾ ಇರುತ್ತೆ ಹೊರತು ಖಂಡಿತವಾಗ್ಲೂ ಇದು ಯಾವುದೇ ಶಾಸ್ತ್ರಗಳಿಂದ ಮನುಷ್ಯನಿಗೆ ಉಪಯೋಗ ಇಲ್ಲ. ಅಕಸ್ಮಾತ್ ಹೆಚ್ಚಾಗಿ ನೀವು ಶಾಸ್ತ್ರಗಳನ್ನು ನಂಬ್ತೀರಾ, ಅದು ನನಗೆ ಬೇಕೇ ಬೇಕು ಅಂದರೆ ಆ್ಯಸ್ ಎ ಟೂಲ್ ಥರ ಅದನ್ನು ಉಪಯೋಗಿಸಿ. ಕೇವಲ ಅದೊಂದು ಸ್ಕ್ರೂ ಡ್ರೈವರ್ ಅನ್ಕೊಳ್ಳಿ, ಅಥವಾ ಕಟಿಂಗ್ ಪ್ಲೇಯರ್ ಅನ್ಕೊಳ್ಳಿ, ಅಥವಾ ಅದೊಂದು ರಿಂಚ್ ಸ್ಪಾನರ್ ಅನ್ಕೊಳ್ಳಿ, ಅಥವಾ ಅದನ್ನು ಓಪನರ್ ಅನ್ಕೊಳ್ಳಿ, ಇದಕ್ಕೆ ಮಾತ್ರನೇ ಉಪಯೋಗಿಸ್ಬೇಕೆ ಹೊರತು ಅದಕ್ಕಿಂತ ಹೆಚ್ಚಿನ ಆದ್ಯತೆ ಮಾನ್ಯತೆ ಅದಕ್ಕೆ ಕೊಡೋಂಗಿಲ್ಲ, ಅದು ಅವಶ್ಯಕತೆ ಇಲ್ಲ. ನೀವು ನಿಜವಾಗ್ಲೂ ಆದ್ಯತೆ ಮಾನ್ಯತೆ ಕೊಡೋಂಗಿದ್ರೆ ಸೆಲ್ಫ್ ಡಿಸಿಪ್ಲಿನ್ಗೆ ಆದ್ಯತೆ ಮಾನ್ಯತೆಯನ್ನು ಕೊಡಿ. ದಿನನಿತ್ಯ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ವ್ಯಾಯಾಮ ಮಾಡಿ, ನಿಮ್ಮ ಮನಸ್ಸನ್ನು ಶಾಂತಿಯುತವಾಗಿಡೋದಕ್ಕೆ ಧ್ಯಾನ ಮಾಡಿ, ನಿಮ್ಮ ಬಿಸ್ನೆಸ್ ವ್ಯಾಪಾರವನ್ನು ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಆ ವ್ಯಾಪಾರದ ರಹಸ್ಯಗಳನ್ನು, ಸೂತ್ರಗಳನ್ನು, ತಂತ್ರಗಳನ್ನು, ಯುಕ್ತಿಗಳನ್ನು ಕಲಿತಾ ಇರಿ. ಯಾರಿಗೆ ಇದು ಗೊತ್ತಿಲ್ಲ, ಖಂಡಿತವಾಗ್ಲೂ ನಾನು ಮಾಡುವಂಥ ಒಂದು ಅತ್ಯದ್ಭುತವಾದ ಮೂರು ಕೋರ್ಸ್ಗಳು ನಿಮ್ಮ ಜೀವನವನ್ನು ರೂಪಾಂತರಣಗೊಳಿಸುತ್ತೆ. ಒಂದು ಆತ್ಮ ಸಮೃದ್ಧಿ ಯೋಗ, ಎರಡು ಶಿವಶಕ್ತಿ ಯೋಗ. ಇದು ಕೇವಲ ಗಂಡ ಹೆಂಡತಿಗೆ ಮಾತ್ರ. ಇದರಿಂದ ನಿಮ್ಮ ಸಂಗಾತಿಯನ್ನು ನೀವು ಅತ್ಯದ್ಭುತವಾಗಿ ಮಹಾರಾಜನ ಥರ ಬದುಕಬಹುದು ಒಬ್ಬೊಬ್ಬರು ಕೂಡ ಈ ಒಂದು ಶಿವಶಕ್ತಿ ಯೋಗವನ್ನು ಕಲ್ತಂಥವ್ರು. ಓನ್ಲಿ ಫಾರ್ ರಿಲೇಷನ್ಶಿಪ್ ಮೇಂಟೈನ್ ಮಾಡೋದು ಹೇಗೆ, ಮೇಂಟೈನ್ ಅಲ್ಲ ಅದನ್ನು ಲಾಭ ಗಳಿಸೋದು ಹೇಗೆ, ದೈಹಿಕವಾಗಿ ಮಾತ್ರವಲ್ಲದೆ ಆತ್ಮಿಕವಾಗಿ, ಮಾನಸಿಕವಾಗಿ ಇದೆಲ್ಲ ರೂಪದಲ್ಲೂ ನಿಮಗೆ ಬೆನಿಫಿಟ್ ಸಿಗೋದಕ್ಕೆ ಈ ಶಿವಶಕ್ತಿ ಯೋಗ ಸಹಾಯ ಮಾಡುತ್ತೆ. ಮೂರನೇದು ವ್ಯಾಪಾರದ ಬ್ರಹ್ಮರಹಸ್ಯ ಅಂತ. ಇದೊಂದು ಅತ್ಯದ್ಭುತವಾದಂತಹ ಕೆಲವೊಂದು ನೈಜ ರಹಸ್ಯಗಳು ನಿಮಗೆ ಗೊತ್ತಿಲ್ಲ, ನಿಸರ್ಗದ ರಹಸ್ಯಗಳು, ಅದನ್ನೆಲ್ಲ ತಿಳಿಸ್ತೀನಿ. ಆಸಕ್ತಿ ಇರೋರು ಇದೇ ತಿಂಗಳು ಹದಿಮೂರನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ನಿಮಗೆ ಆ ಒಂದು ವ್ಯಾಪಾರದ ಬ್ರಹ್ಮರಹಸ್ಯವನ್ನು ತಿಳಿಸ್ತೀನಿ. ಇಪ್ಪತ್ತೊಂದು ವಾರ ನಿರಂತರವಾಗಿ ಚಾಲೆಂಜಿಂಗ್ ಸೆಷನ್ ಇರುತ್ತೆ, ಸೊ Follow ಅಪ್ ಸೆಷನ್ ಇರುತ್ತೆ. ಪ್ರತಿ ವಾರ ವಾರ ನಿಮಗೆ ಯಾವ ರೀತಿ ಮುಂದುವರಿಬೇಕು, ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಇರುತ್ತೆ. ವ್ಯಾಪಾರದ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನೀಡ್ತಾ ಹೋಗ್ತೀನಿ. ಆಸಕ್ತಿ ಇರೋರು ಬರಬಹುದು.
ನನ್ನ ಬಳಿ ಸುಮಾರು ಒಂದು ನೂರ ಎಂಟು ಕೋರ್ಸ್ಗಳಿದೆ. ಅದೆಲ್ಲದಕ್ಕಿಂತ ಅತಿ ಮುಖ್ಯವಾದದ್ದು ಈ ಮೂರು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆತ್ಮಸಮೃದ್ಧಿ ಯೋಗ, ಶಿವಶಕ್ತಿ ಯೋಗ, ವ್ಯಾಪಾರದ ಬ್ರಹ್ಮರಹಸ್ಯ. ಈ ಮೂರು ಬಹಳ ಬಹಳ ಮುಖ್ಯ. ಒಂದು ಸೋಲ್ಗೆ, ಆತ್ಮಕ್ಕೆ, ಅಂದರೆ ನಿಮಗೆ ವೈಯಕ್ತಿಕವಾಗಿ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ. ಇನ್ನೊಂದು ಕೌಟುಂಬಿಕಕ್ಕೆ, ಅಂದರೆ ಕುಟುಂಬಕ್ಕೋಸ್ಕರ ಕೌಟುಂಬಿಕವಾಗಿ ಅಭಿವೃದ್ಧಿ ಸಮೃದ್ಧಿಗಾಗಿ. ಇನ್ನೊಂದು ವ್ಯವಹಾರಿಕವಾಗಿ, ಅದು ಜಗತ್ತಲ್ಲಿ ಬದುಕಬೇಕಾದ್ರೆ ನಮಗೆ ಹಣದ ಅವಶ್ಯಕತೆ ಇದ್ದೇ ಇದೆ. ಆದ್ದರಿಂದ ವ್ಯಾಪಾರ ಮಾಡಲೇಬೇಕು ಪ್ರತಿಯೊಬ್ಬ ಮನುಷ್ಯ. ಆ ವ್ಯಾಪಾರ ಮಾಡೋದನ್ನು ಅದರಲ್ಲಿರುವಂತಹ ಆಳವಾದ ವಿಚಾರಗಳನ್ನು ತಿಳಿದು ಅಲ್ಲಿರುವಂತಹ ರಹಸ್ಯಗಳನ್ನು, ತಂತ್ರಗಳನ್ನು, ಯುಕ್ತಿಗಳನ್ನು ಅಳವಡಿಸ್ಕೊಂಡು ನಿಮ್ಮ ಒಂದು ಸಂಪಾದನೆಯನ್ನು ಮೂರು ಪಟ್ಟು ಹೆಚ್ಚಿಸ್ಕೊಳ್ಬಹುದು. ನಿಮ್ಮ ಏನು ನಿಮ್ಮ ಟಾರ್ಗೆಟ್ ಇದೆ, ಆ ಕ್ಯಾಶ್ ನನಗಿಷ್ಟು ಬೇಕು ಅನ್ನೋದನ್ನು ಎಷ್ಟು ವರ್ಷಗಳಲ್ಲಿ ಅಥವಾ ಎಷ್ಟು ತಿಂಗಳುಗಳಲ್ಲಿ ನಾನು ಅದನ್ನು ರೀಚ್ ಮಾಡೋದಕ್ಕೆ ಏನೇನೆಲ್ಲ ಮಾಡಿಕೊಂಡ್ರೆ ಅದನ್ನು ಪಡ್ಕೊಳ್ತೀನಿ ಅನ್ನೋದೇ ವ್ಯಾಪಾರದ ಬ್ರಹ್ಮರಹಸ್ಯ. ಆಸಕ್ತಿ ಇದ್ದವರು ನನಗೆ ಕಾಮೆಂಟ್ ಮಾಡಿ, ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಅದ್ರ ಬಗ್ಗೆ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.